ಎಲ್ರಿಗೂ ನಮಸ್ಕಾರ. ಶ್ರಾವಣ ವಚನ ವಾಚನ ದಿನ 9. ದಿನ ಕಳೆದು ರಾತ್ರಿನೇ ಆಗೋಯ್ತು, ಕ್ಷಮೆ ಇರಲಿ. ಶರಣರೊಳಗ ಪ್ರತಿಯೊಬ್ಬ ಶರಣರು ವಿಶಿಷ್ಟ ಮತ್ತು ವಿಭಿನ್ನ. ಕೆಲವೊಬ್ಬ ಶರಣರು ತಮ್ಮ ಅನುಭವಗಳನ್ನು, ತಾವು ಹೇಳಬೇಕಾದದ್ದನ್ನು ಅತ್ಯಂತ ಕಟುವಾಗಿ, ನಿಷ್ಠೂರವಾಗಿ ನುಡಿತಾರ, ಟೀಕೆಗಳ ಮುಖಾಂತರ ನುಡಿತಾರ. ಅಂಥ ಶರಣರ ಸಾಲಿನೊಳಗೆ ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಿದೇವ ಮತ್ತು ಲದ್ದೆಯ ಸೋಮಣ್ಣ ಕೂಡ ಇದೇ ಸಾಲಿನೊಳಗೆ ಬರ್ತಾರ. ಶರಣ ಲದ್ದೆಯ ಸೋಮಣ್ಣ ಬಾಪು ಲದ್ದೆಯ ಸೋಮ ಅಂಕಿತದೊಳಗ ವಚನಗಳನ್ನು ರಚಿಸ್ತಾರ. ಇಲ್ಲಿ ತನಕ ಇವರ ಒಂದೇ ಒಂದು ವಚನ ಸಿಕ್ಕದ. ಆ ಒಂದು ವಚನವನ್ನ ಇವತ್ತು ವಾಚಿಸಿ ಅರ್ಥೈಸಿಕೊಳ್ಳುವ ಪ್ರಯತ್ನ ಮಾಡೋಣ. ವಚನ ಹಿಂಗದ: ಆವ ಕಾಯಕವಾದಡು ಸ್ವಕಾಯಕವ ಮಾಡಿ ಗುರುಲಿಂಗ ಜಂಗಮದ ಮುಂದಿಟ್ಟು ಒಕ್ಕುದ ಹಾರೈಸಿ ಮಿಕ್ಕುದ ಕೈಕೊಂಡು. ವ್ಯಾಧಿ ಬಂದರೆ ನರಳು, ಬೇನೆ ಬಂದರೆ ಒರಲು, ಜೀವ ಹೋದರೆ ಸಾಯಿ, ಇದಕ್ಕ ದೇವರ ಹಂಗೇಕೆ ಬಾಪುಲದ್ದೆಯ ಸೋಮ. ಹೌದು, ನಾವು ಈ ಸಮಾಜದೊಳಗೆ ಇರ್ತೀವಿ ಅಂದಮೇಲೆ ಪ್ರತಿಯೊಬ್ಬ ವ್ಯಕ್ತಿಯು ಕಾಯಕವನ್ನ ಮಾಡಬೇಕು. ಇದು ನಮಗಿಷ್ಟ ಆಗಬೇಕು. ನಮಗಿಷ್ಟ ಅಂತ ಹೇಳಿ ನಾವು ಯಾವ ಬೇಕಾದ ಕಾಯಕ ಮಾಡ್ಲಕ್ಕೆ ಸಾಧ್ಯ ಇಲ್ಲ. ನನಗೆ ಮತ್ತೊಬ್ರ ಮನೆ ಕಳ್ತನ ಮಾಡೋದು ಅಂದ್ರೆ ಭಾಳ ಇಷ್ಟ ಅಂತ ಆ ಕಾಯಕ ಮಾಡಿದ್ರೆ ನಾವು ಸಮಾಜಕ್ಕೆ ಉಪಯೋಗವಾಗುವಂಥ ಕಾಯಕ ಮಾಡಬೇಕು. ನಮ್ಗೆ ಯಾವ ಕಾಯಕ ಮಾಡ್ಲಿಕ್ಕೆ ಭಾಳ ಖುಷಿ, ನನಗೆ ಇನ್ನೊಬ್ರನ್ನ ಹೊಡೆಯೋದಂದ್ರೆ ಭಾಳ ಖುಷಿ, ಅದು ನನ್ನ ಕೆಲಸ ಅಂದ್ಕೊಂಡು ಮಾಡಿದ್ರೆ ಅದು ಕಾಯಕ ಅನ್ನಿಸ್ಕೊಳ್ಳೋದಿಲ್ಲ. ಸಮಾಜ ಒಪ್ಪುವಂಥ ಕಾಯಕಗಳನ್ನು ಮಾಡಿ ಅವುಗಳನ್ನು ಗುರುಲಿಂಗ ಜಂಗಮದ ಮುಂದಿಟ್ಟಾಗ ನಾವು ಮಾಡುವ ಪ್ರತಿ ಕೆಲಸ ಎಲ್ಲರೂ ಒಪ್ಕೊಳ್ತಾರ ಅನ್ನೋದು ಶುದ್ಧ ಸುಳ್ಳು. ಕೆಲವೊಂದಿಷ್ಟು ಒಪ್ಕೊಳ್ತಾರ, ಕೆಲವೊಂದಿಷ್ಟು ತಿರಸ್ಕರಿಸ್ತಾರ. ಒಕ್ಕುದ ಅವ್ರು ಕೊಟ್ಟಿದ್ದನ್ನು ಹಾರೈಸಿ, ಅವ್ರು ಕೊಡ್ಲಾರ್ದನ್ನ ಮತ್ತೆ ಪಡ್ಕೊಳಿಕ್ಕೆ ಪ್ರಯತ್ನಿಸಿ. ಇನ್ನು ಮುಂದೆ ಕಟುವಾಗಿ ಬರ್ದಾರೆ, ಎಷ್ಟು ನಿಷ್ಠೂರವಾಗಿ ನೇರವಾಗಿ. ವ್ಯಾಧಿ ಬಂದ್ರೆ ನರಳು, ಬೇನೆ ಬಂದ್ರೆ ಒರಳು, ಜೀವ ಹೋದ್ರೆ ಸಾಯಿ, ಇದಕ್ಕೆ ದೇವರ ಹಂಗ್ಯಾಕ ಅಂತ ಹೇಳಿ. ಈ ಮಾತುಗಳನ್ನು ನಾವು ಕೇಳಿದ್ರೆ ಸಿಟ್ಟು ಬರ್ತದ, ಆದ್ರೆ ಅದು ಸತ್ಯ ಅದ. ವ್ಯಾಧಿ ಬಂದಾಗ ಎಲ್ಲ ಪ್ರಾಣಿ ಪಕ್ಷಿಗಳು ಪರಿಸರದೊಳಗ ತಮಗೆ ಬೇನೆ ನೋವು ವ್ಯಾಧಿಗಳು ಬಂದಾಗ ಮನುಷ್ಯರಂಗ ಡಂಬಾಚಾರ ಮಾಡಲ್ಲ, ಎಲ್ಲಾರ ಮುಂದೆ ಹೇಳ್ಕೊಂತ ತಿರ್ಗಾಡಲ್ಲ, ದೇವ್ರ ಹತ್ರ ಹೋಗಲ್ಲ. ತಮಗೆ ಬಂದಿದ್ದನ್ನ ತಾವು ಅನುಭವಿಸ್ತಾವ. ಅದು ಪ್ರಕೃತಿ ಸಹಜ ಪ್ರಕ್ರಿಯೆ. ನಮಗೆ ನೋವಾದಾಗ ನಾವು ಅನುಭವಿಸ್ಲೇಬೇಕು. ನಾವು ಹೆಂಗ ಅಂದ್ರ ಪಾಪಗಳನ್ನೆಲ್ಲ ಮಾಡ್ತೀವಿ, ದೇವರ ಹಂಗೆ ಯಾಕ ಮತ್ತೆ ದೇವರ ಬಳಿ ಹೋಗ್ತೀವಿ, ದೇವ್ರಂತ ಮಾಡ್ಕೊಂಡಿವಿ, ಅಲ್ಲಿ ನೀರಾಗ ಮುಳಿಗೇಳ್ತೀವಿ, ನಮ್ಮ ಪಾಪ ಕರ್ಮಗಳನ್ನೆಲ್ಲ ಅದ್ರೊಳಗೆ ಪಾಲನ್ನ ದೇವರಿಗೆ ನೀಡ್ತೀವಿ, ಮತ್ತು ಹೊಸ ಅಕೌಂಟ್ ಚಾಲೂ ಮಾಡ್ತೀವಿ ನಮ್ಮ ಪಾಪದ್ದು. ದೇವ್ರ ಹಂಗ ನಿನಗೆ ಯಾಕ ಪಾಪಕರ್ಮಗಳು ಮಾಡೋದರೇ ಅದಕ್ಕೆ ದೇವ್ರಿಗೆ ಹೋಗುದರೇ ಅದಕ್ಕೆ, ದೇವರಿಗೆ ಅದ್ರೊಳಗೆ ಪಾಲು ಕೊಡೋದು, ಪಾಪಕರ್ಮ ತೊಳ್ಕೊಳ್ಳೋದು, ಮತ್ತು ಬಂದು ಹೊಸ ಪಾಪಕರ್ಮಗಳನ್ನು ಮಾಡ್ಲಿಕ್ಕೆ ಇಲ್ಲಿ ಬದುಕಿ ಉಳಿಯೋದು. ಜೀವ ಹೋದ್ರೆ ಸಾಯಿ, ಅದು ಪ್ರಕೃತಿ ಸಹಜ, ಎಷ್ಟು ದಿನ ಇರ್ತಿ ಅಂತ ಅಷ್ಟು ನಿಷ್ಠೂರವಾಗಿ ಕೇಳ್ತಾರ ಅಂದ್ರ ಪಾಪುಲದ್ದೆಯ ಸೋಮ ಅಂತ ಹೇಳಿ. ಲದ್ದೆಯ ಸೋಮಣ್ಣನವರ ಧೈರ್ಯ ಎಂಥದ್ದಿರ್ಬೋದು. ಶರಣರು ಅಂದ್ರೇ ಅವರು ಗಟ್ಟಿವಾನ್ರು. ಅವರಷ್ಟು ಧೈರ್ಯಶಾಲಿಗಳು ಜಗತ್ತಿನೊಳಗೆ ಮತ್ತೊಬ್ರು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ನ್ಯಾಯ ನಿಷ್ಠೂರ ಪರವಾಗಿ ನಿಷ್ಠೂರವಾಗಿ ಸತ್ಯವನ್ನ ಹೇಳ್ತಾರ. ಈ ವಚನ ಕೇಳಿದಾಗ ಹೌದಲ್ಲ ಅನಿಸ್ತದ. ಪ್ರಕೃತಿ ಒಳಗ ಮನುಷ್ಯನು ಒಂದು ಜೀವಿ, ಪ್ರಾಣಿ ಪಕ್ಷಿಗಳಂತೆ ನಾವು ಕೂಡ ಅಂದ್ಮೇಲ ನಮಗ್ ದೇವ್ರ ಹಂಗೆ ಯಾಕ? ಒಂದ್ಸಲ ಯೋಚಿಸಿ ನೋಡ್ರಿ. ಶರಣು ಶರಣಾರ್ಥಿ.